ಕೆಲಸನ ಪ್ರಾಮಾಣಿಕತೆಯಿಂದ ಮಾಡ್ತಿರುವಂತ ಏಕೈಕ ಸಂಘಟನೆ ನಮ್ಮ ರೈಲ್ವೆ. ಸ್ವಾಮಿ, ನೀವುಗಳು 5 ವರ್ಷ ಇವತ್ತು ದಿನ ಎಂಪಿಗಳು MLAಗಳಾಗಿ ಆ ಸವಲತ್ತುಗಳನ್ನ ನೀವುಗಳು ಪಡ್ಕೊ ಈ ಒಂದು ದೇಶದ ಅಭಿವೃದ್ಧಿಗೆ ಅದು ಮಿಲಿಟರಿ ಇರ್ಬೋದು, PNT ಇರ್ಬೋದು, ಅಥವಾ ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬಂದು ನಮ್ಮ ಸವಲತ್ತುಗಳನ್ನ ಹೋರಾಟದಿಂದಲೇ. ಉದಾಹರಣೆಗೆ ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ಮುಂಚೆ ಏನ್ ಸವಲತ್ತನ್ನ 8 ಗಂಟೆ ಟೈಮ್ ಪಡ್ಕೋಬೇಕು ಅದನ್ನ ಪಡ್ಕೊಂಡಿದೀವಿ. ಅದೇ ರೀತಿ 1974ರ ಇತಿಹಾಸನ ನಾವು ನೆನಪು ಮಾಡ್ಕೊಂಡಾಗ ಇದೇ ರೈಲ್ವೆ ಕಾರ್ಮಿಕರು ವರ್ಕರ್ಸ್ ಯೂನಿಯನ್ ಜಿಂದಾಬಾದ್, ಲಾಲ್ ಜೆಂಡಾ ಜಿಂದಾಬಾದ್, ಲಾಲ್ ಜೆಂಡಾ ಜಿಂದಾಬಾದ್, ವರ್ಕರ್ಸ್ ಯೂನಿಯನ್ ಜಿಂದಾಬಾದ್, ಬೇಕೇ ಕಾಮ್ರೇಡ್ ಮಿಶ್ರಾ ಜಿಂದಾಬಾದ್, ಟೈಗರ್ ಡಿಕ್ರು ಜಿಂದಾಬಾದ್, ಜಿಂದಾಬಾದ್, ಏಯ್ ಯಾರು ಜಿಂದಾಬಾದ್, ವರ್ಕರ್ಸ್ ಯೂನಿಯನ್ ಜಿಂದಾಬಾದ್, ವರ್ಕರ್ಸ್ ಯೂನಿಯನ್ ಜಿಂದಾಬಾದ್, ಏಕಂ ಯಾರು ಜಿಂದಾಬಾದ್.
ರಾಷ್ಟ್ರೀಯ ಮಟ್ಟದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ನೌಕರರ ಒಕ್ಕೂಟ Joint Forum for Restoration of Old Pension Scheme JFROPS ಅನ್ನೋ ಒಂದು ಒಕ್ಕೂಟದ ಅಡಿಯಲ್ಲಿ ರಾಷ್ಟ್ರದಾದ್ಯಂತ ಕಳೆದ 4 ದಿನಗಳಿಂದ ಸರದಿ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ನಮ್ಮ ಏಕೈಕ ಬೇಡಿಕೆ, ಒಕ್ಕೊರಳಿನ ಬೇಡಿಕೆ ಒಂದೇ ಒಂದು ಹೊಸ ಪೆನ್ಷನ್ ಸ್ಕೀಮ್, ಹೊಸ ರಾಷ್ಟ್ರೀಯ ಪಿಂಚಣಿ ಪದ್ಧತಿ NPS ಅಂತ ಏನಿದ್ದಾರೆ, ಅದು NPS ಅಂದರೆ ರಾಷ್ಟ್ರೀಯ ಪಿಂಚಣಿ ಪದ್ಧತಿ ಅಲ್ಲ, ಅದು no pension scheme, national pension scheme ಅಂತ ಹೇಳಿದ್ರೆ ಅದು ಸುಳ್ಳು. ನೋ ಪೆನ್ಷನ್ ಸ್ಕೀಮ್, ನಮ್ಗೆ ಯಾವುದೇ ರೀತಿ ಪೆನ್ಷನ್ ಬರೋದಿಲ್ಲ. ಹಳೆ ಪೆನ್ಷನ್ ಸ್ಕೀಮಲ್ಲಿ ಬಂದರೆ ನಮ್ಮ ಮೂಲ ವೇತನದ 50% ಪ್ಲಸ್ DA, retired ಆದರೆ DA ಬದಲಾಗಿ DR ಅಂತ ಕೊಡ್ತಾರೆ, ಡಿಯರ್ನೆಸ್ ರಿಲೀಫ್ ಅಂತ. ಅದು ನಮಗೆ ಪ್ರತಿ ತಿಂಗಳು ವರ್ಷಕ್ಕೆ ಒಂದು ಸಾರಿ ಹೆಚ್ಚಾದಂತೆ ಬರ್ತಾನೆ ಇರ್ತದೆ. ರಾಷ್ಟ್ರ ಮಟ್ಟದಲ್ಲಿ ಹಣದುಬ್ಬರದ ಆಧಾರದ ಮೇಲೆ ಆಗುವಂಥ ಏರಿಳಿತದಲ್ಲಿ ನಮಗೆ ಬದಲಾವಣೆಗಳಾಗಿ ನಮ್ಮ ಜೀವನ ಮಟ್ಟಕ್ಕೆ ಬೇಕಾದಂಥ ಅನುಕೂಲವಾಗಿ ನಮಗೆ ಅದನ್ನು ಕೊಡ್ತಾ ಇರ್ತಾರೆ. ಈ ಹೊಸ ಪೆನ್ಷನ್ ಪದ್ಧತಿಯಲ್ಲಿ ಯಾವುದೇ ಅನುಕೂಲಗಳು ನಮಗಿಲ್ಲ. ಹಾಗಾಗಿ ಈ ಪೆನ್ಷನ್ ಪದ್ಧತಿಯನ್ನು ಒಪ್ಪಲು ಸಾಧ್ಯನೇ ಇಲ್ಲ. ಇಷ್ಟು ವರ್ಷಗಳ ಕಾಲ ನಾವು ಸೇವೆ ಸಲ್ಲಿಸಿದಂಥ ಕಾರ್ಮಿಕರಿಗೆ ಅನ್ಯಾಯ ಆಗ್ತಿದೆ. ಅವರ ನಿವೃತ್ತಿ ಬದುಕು ಸುಗಮವಾಗಿ ಸಾಗಬೇಕಂದ್ರೆ ನಮಗೆ ಹಳೆ ಪೆನ್ಷನ್ ಪದ್ಧತಿ ಮರು ಜಾರಿ ಆಗಲೇಬೇಕು ಅಂತ ತಮ್ಮೆಲ್ಲರ ಮೂಲಕ ರಾಷ್ಟ್ರಕ್ಕೆ ಮತ್ತು ರಾಷ್ಟ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನಾವು ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಒತ್ತಾಯದ ಮನವಿಯನ್ನು ಅವರು ಪುರಸ್ಕರಿಸಲೇಬೇಕು. ಇಲ್ಲವಾದಲ್ಲಿ ಮುಂದೆ ಉಗ್ರವಾದ ಪ್ರತಿಭಟನೆ ಹೋರಾಟಗಳು ಇನ್ನು ಹೆಚ್ಚಿನ ರೀತಿಯಲ್ಲಿ ಆಗುತ್ತೆ. ಅದಕ್ಕೆಲ್ಲ ಅವಕಾಶ ಮಾಡಿಕೊಡದೆ ನಮ್ಮ ಕಾರ್ಮಿಕರ ಬೇಡಿಕೆಗಳನ್ನ ಈಗಾಗಲೇ ನಮ್ಮ ನಾಯಕರು ಅಲ್ಲಿ ಡೆಲ್ಲಿ ಮಟ್ಟದಲ್ಲಿ ಆಲ್ರೆಡಿ ನಮ್ಮಂತೆಯೇ ಅಲ್ಲೂ ಉಪವಾಸದ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಅವ್ರನ್ನ ಕೂಡಲೇ ಕರೆದು ಪ್ರೆಸ್ ಮೀಟ್ ಮಾಡಿ ಸಂಬಂಧಪಟ್ಟ ಸರ್ಕಾರದ ಪ್ರತಿನಿಧಿಗಳು ಅವ್ರ ಜೊತೆ ಮಾತನಾಡಿ ಇದಕ್ಕೊಂದು ಇತಿಶ್ರೀ ಆಡಬೇಕಂತ ತಮ್ಮೆಲ್ಲರ ಮೂಲಕ ಕೇಳ್ತಾ ಇದ್ದೀನಿ. Thank you.
ನಮ್ಮ ಆಲ್ ಇಂಡಿಯಾ ರೈಲ್ಮೆನ್ ಫೆಡರೇಷನ್ ಹಾಗೂ ಸೌತ್ ಈಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ ಮತ್ತು JFR OPSನ ನೇತೃತ್ವದಲ್ಲಿ ನಮ್ಮ ಬೇಡಿಕೆ OPS ಈಡೇರಬೇಕು ಅಂತ 4 ದಿನಗಳ ಕಾಲ ಸರದಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. 8ನೇ ತಾರೀಕಿನಿಂದ 11ನೇ ತಾರೀಕು ತನಕ. ಇವತ್ತು 4ನೇ ದಿನ. ನಮ್ಮ ಕಾರ್ಮಿಕ ಬಂಧುಗಳು ಅವರ ಸ್ವಇಚ್ಛೆಯಿಂದ ಈ ಹೋರಾಟಕ್ಕೆ ರಜವನ್ನು ಹಾಕಿ ಬೆಂಬಲ ಸೂಚಿಸಿದ್ದಾರೆ. ಯಾಕೆಂದರೆ ಇದು ಮುಂದಿನ ದಿನಗಳಲ್ಲಿ ನಾವು ನಮ್ಮ ಫ್ಯಾಮಿಲಿ ಸಂಸಾರಿಕವಾಗಿ ಒಂದು ಜೀವನ ಸಾಗಿಸಬೇಕು ಅಂದರೆ ನಿಶ್ಚಿತವಾದ ಪಿಂಚಣಿ ನಮಗೆ ಬೇಕೇ ಬೇಕು ಅಂತ ನಮ್ಮ ಏನೇ ಬೇಡಿಕೆಗಳಿದ್ರೂ ಅದನ್ನೆಲ್ಲ ಒಂದು ಕಡೆ ಇಟ್ಟು ನಮ್ಮ ನೆಗೋಷಿಯೇಷನ್ ಮುಖಾಂತರ ಬಗೆಹರಿಸ್ಕೊಳ್ಳಿ ಅಂತ ಈ ಒಂದು ಬಹುಮುಖ್ಯವಾದ ಬೇಡಿಕೆ ನಮ್ಮ OPS ಜಾರಿಗೆ ಬರಲೇಬೇಕು ಅಂತ ಈ ಬೇಡಿಕೆನ ನಾವು ಈಡೇರಿಸಲೇಬೇಕು ಅಂತ ಹೋರಾಟ ಮಾಡ್ತಿದ್ದೀವಿ. ನಮಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ಕಾಮ್ರೇಡ್ ಎಂ ಡಿಕ್ರೂಸ್ರವರು ಜನವರಿ 2023ರಿಂದ ಡಿಸೆಂಬರ್ 23ರವರೆಗೆ ನಿರಂತರವಾಗಿ ಹಂತಹಂತವಾಗಿ ಹೋರಾಟ ಮಾಡ್ಕೊಂಡು ಬಂದು, ಅದು ಸರ್ಕಾರಕ್ಕೂ ಗೊತ್ತು. ಆದರೂ ಸರ್ಕಾರ ಏನು ನಿರ್ಣಯ ತಗೊಳ್ಳದೆ ಬರೀ ಒಂದು ಕಮಿಟಿ ಫಾರ್ಮ್ ಮಾಡಿ ಕಣ್ಣೊರೆಸೋ ತಂತ್ರ ಮಾಡ್ತಾ ಇದ್ದಾರೆ. ನಮಗೆ ನೀವು ಯಾವುದೇ ರೀತಿ ಕಣ್ಣೊರೆಸೋ ತಂತ್ರ ಮಾಡಬೇಡಿ. ಏನು ಮುಂಬರುವ 2024ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಪ್ರಣಾಳಿಕೆಯಲ್ಲಿ ನೀವು NPSನ ರದ್ದು ಮಾಡಿ OPS ಜಾರಿಗೆ ಮಾಡ್ತೀವಿ ಅಂತ ನೀವು ನಮಗೆ ಪ್ರಣಾಳಿಕೆಯಲ್ಲಿ ಅನೌನ್ಸ್ ಮಾಡಿ ನೀವು ಎಲೆಕ್ಷನ್ಗೂ ಮುಂಚೆ ನಮ್ಮ ಈ ಬೇಡಿಕೆಯನ್ನು ಈಡೇರಿಸ್ಕೊಟ್ರೆ ನಾವು ನಿಮ್ಮ ಪರವಾಗಿ ಯಾವುದೇ ಸರ್ಕಾರ ಇರಲಿ, ನಮ್ಮದು ಕಾರ್ಮಿಕ ವರ್ಗ ಒಂದೇ. ಆಗಸ್ಟ್ 10ನೇ ತಾರೀಕು ರಾಮಲೀಲಾ ಮೈದಾನ ಜಂತರ್ ಮಂತರಲ್ಲಿ ನಾವು ಒಂದು ಸ್ಲೋಗನ್ ಹಾಕಿದ್ದಾರೆ ನಮ್ಮ ಜನರಲ್ ಸೆಕ್ರೆಟರಿ ಅವರು. ಯಾರು ನಮ್ಮ ಇಡೀ ಕಾರ್ಮಿಕ ವರ್ಗಕ್ಕೆ NPSನ ತೆಗೆದಾಕಿ OPSನ ಜಾರಿಗೆ ಮಾಡಿ ಅದನ್ನು ನಮಗೆ ನೆರವೇರಿಸ್ಕೊಡ್ತಾರೆ, ಆ ಪಾರ್ಟಿಗೆ ನಾವು ಯಾವುದೇ ಪಾರ್ಟಿ ಇರಲಿ ನಾವು ಬೆಂಬಲ ಸೂಚಿಸ್ತೀವಿ ಅಂತ ಒಂದು ಘಂಟಾಘೋಷವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಅದನ್ನೆಲ್ಲ ಪಾಲಿಸ್ತೀವಿ. ನಮ್ಗೆ ಒಂದೇ ಒಂದು ಬಹುಮುಖ್ಯವಾದ ಬೇಡಿಕೆ, ಸರ್ಕಾರದಲ್ಲಿ ನಾವು ಕೈ ಮುಗಿದು ವಿನಂತಿಸ್ತೀವಿ, ಹೋರಾಟ ಯಾವುದು ಬೇಡ ಅಂದರೆ ನಮ್ಮ ನಾಯಕರುಗಳನ್ನ ಕರೆದಿ ನೀವೀಗಲೇ ಆಯಿತು ನಿಮ್ಮ ಬೇಡಿಕೆಗೆ ನಾವು ಸ್ಪಂದಿಸಿದ್ದೀವಿ, ನಿಮಗೆ OPS ಜಾರಿ ಮಾಡ್ತೀವಿ ಅಂತ ಒಂದು ಆದೇಶ ಕೊಡಿಸಿ ನಾವು ಇಮಿಡಿಯೇಟಾಗಿ ಈಗಲೇ ಸ್ಟಾಪ್ ಮಾಡ್ತೀವಿ. ಇಲ್ಲ ಅಂದರೆ ಇದಾದ ನಂತರ ಏನು 21 ದಿನಗಳ ಕಾಲ ನೋಟಿಸ್ನ ಇಶ್ಯೂ ಮಾಡಿ ಯಾವುದೇ ರೀತಿ ಅವ್ರು ನಿರ್ಣಯ ತಗೊಳ್ಳಿ, ರಸ್ತೆ ಚಳುವಳಿ ಇರ್ಬೋದು, ಇಲ್ಲ ಟ್ರೈನ್ ಚಳುವಳಿ ತಡೆ ಚಳುವಳಿ ಇರ್ಬೋದು, ಯಾವುದೇ ರೀತಿ ಅವ್ರು ನಮ್ಗೆ ಆದೇಶ ಕೊಟ್ಟರೆ ನಾವೆಲ್ಲ ನಮ್ಮ ಕಾರ್ಮಿಕ ಬಂಧುಗಳು ಮತ್ತು ಕುಟುಂಬ ವರ್ಗದವರು ಬೀದಿಗಿಳಿದು ಹೋರಾಟ ಮಾಡ್ತೀವಿ.